ಕೃಷಿ ಎಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ಚಾಮರಾಜನಗರ ಜಿಲ್ಲೆಯ ವಿಸಿ ಹೊಸೂರು ಗ್ರಾಮದ ಯುವಕ ಯೋಗೇಶ್ ವಿದೇಶದಿಂದ ಹಿಂದಿರುಗಿ ಕೃಷಿಯಲ್ಲಿ ಅಭೂತಪೂರ್ವ ಸಾಧನೆ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ. ಎಲ್ಲರಂತೆ ವಿದ್ಯಾಭ್ಯಾಸ ಮುಗಿಸಿ ವಿದೇಶಕ್ಕೆ ತೆರಳಿ ಕೈತುಂಬ ಸಂಬಳ ಪಡೆಯುತ್ತಿದ್ದ ಚಾಮರಾಜನಗರ ಜಿಲ್ಲೆಯ ಯೋಗೇಶ್ ಮರಳಿ ತಾಯ್ನಾಡಿಗೆ ಆಗಮಿಸಿ ಹಿರಿಯರು ಅನುಸರಿಸುತ್ತಿದ್ದ ಕೃಷಿಯನ್ನೇ ತಮ್ಮ ಮೂಲ ವೃತ್ತಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಆರ್ಥಿಕವಾಗಿ ಪ್ರಗತಿ ಸಾಧಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಯೋಗೇಶ್ ತಮ್ಮ ಜಮೀನಿನಲ್ಲಿ ವಿವಿಧ ಬಗೆಯ ಹಣ್ಣು, ತರಕಾರಿ, ಬಾಳೆ, ಮಾವು, ಸೀಬೆ, ಪಪಾಯ, ಸೀತಾಫಲ, ಸೀಬೆ, ವಿಶೇಷವಾಗಿ ಸೇಬು ಮತ್ತು ಡ್ರ್ಯಾಗನ್ ಫ್ರೂಟ್ ಸೇರಿದಂತೆ ತರಕಾರಿಗಳನ್ನು ಬೆಳೆದಿದ್ದಾರೆ. ಇದರೊಂದಿಗೆ ವಿವಿಧ ತರಕಾರಿ ಹಾಗೂ ಸೊಪ್ಪಿನ ಜೊತೆಗೆ ಜೇನು ಕೃಷಿಯಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಸಾವಯವ ಮತ್ತು ನೈಸರ್ಗಿಕ ಬೇಸಾಯದ ಮಾದರಿ ಅಳವಡಿಸಿಕೊಂಡಿದ್ದು, ರಾಸಾಯನಿಕ ಮುಕ್ತ ಗೊಬ್ಬರವನ್ನು ತಮ್ಮ ಕೃಷಿ ಪದ್ಧತಿಯಲ್ಲಿ ಬಳಸಿಕೊಳ್ಳುತ್ತಿದ್ದು, ತೋಟದಲ್ಲಿ ನೈಸರ್ಗಿಕವಾಗಿ ದೊರಕುವ ಉತ್ಪನ್ನಗಳನ್ನು ಬಳಸಿಕೊಂಡು ಜೀವಾಮೃತ, ಪಂಚಗವ್ಯ, ಎರೆಹುಳು ಗೊಬ್ಬರ ಸೇರಿದಂತೆ ವಿವಿಧ ರೀತಿಯ ಸಾವಯವ ಗೊಬ್ಬರ ತಯಾರಿಸಿ ಕೃಷಿಗೆ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ಹೈನುಗಾರಿಕೆಯಲ್ಲಿಯೂ ನಿರತರಾಗಿದ್ದಾರೆ.
ಎಲ್ಲರಂತೆ ವಿದ್ಯಾಭ್ಯಾಸ ಮುಗಿಸಿ ವಿದೇಶಕ್ಕೆ ತೆರಳಿ ಕೈತುಂಬ ಸಂಬಳ ಪಡೆಯುತ್ತಿದ್ದ ಚಾಮರಾಜನಗರ ಜಿಲ್ಲೆಯ ಯೋಗೇಶ್ ಮರಳಿ ತಾಯ್ನಾಡಿಗೆ ಆಗಮಿಸಿ ಹಿರಿಯರು ಅನುಸರಿಸುತ್ತಿದ್ದ ಕೃಷಿಯನ್ನೇ ತಮ್ಮ ಮೂಲ ವೃತ್ತಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಆರ್ಥಿಕವಾಗಿ ಪ್ರಗತಿ ಸಾಧಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಯೋಗೇಶ್ ತಮ್ಮ ಜಮೀನಿನಲ್ಲಿ ವಿವಿಧ ಬಗೆಯ ಹಣ್ಣು, ತರಕಾರಿ, ಬಾಳೆ, ಮಾವು, ನಿಂಬೆ, ಪಪ್ಪಾಯ, ಸೀತಾಫಲ, ಸೀಬೆ, ವಿಶೇಷವಾಗಿ ಸೇಬು, ಡ್ರ್ಯಾಗನ್ ಫ್ರೂಟ್ಸ್ ಸೇರಿದಂತೆ ತರಾವರಿ ಹಣ್ಣುಗಳನ್ನು ಬೆಳೆದಿದ್ದಾರೆ. ಇದರೊಂದಿಗೆ ವಿವಿಧ ತರಕಾರಿ ಹಾಗೂ ಸೊಪ್ಪಿನ ಜೊತೆಗೆ ಜೇನು ಕೃಷಿಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಸಾವಯವ ಮತ್ತು ನೈಸರ್ಗಿಕ ಬೇಸಾಯದ ಮಾದರಿ ಅಳವಡಿಸಿಕೊಂಡಿದ್ದು, ರಾಸಾಯನಿಕ ಮುಕ್ತ ಗೊಬ್ಬರವನ್ನು ತಮ್ಮ ಕೃಷಿ ಪದ್ಧತಿಯಲ್ಲಿ ಬಳಕೆ ಮಾಡುತ್ತಿದ್ದು, ತೋಟದಲ್ಲೇ ನೈಸರ್ಗಿಕವಾಗಿ ದೊರಕುವ ಉತ್ಪನ್ನಗಳನ್ನು ಬಳಸಿಕೊಂಡು ಜೀವಾಮೃತ, ಪಂಚಗವ್ಯ, ಎರೆಹುಳು ಗೊಬ್ಬರ ಸೇರಿದಂತೆ ವಿವಿಧ ಮಾದರಿಯ ಸಾವಯವ ಗೊಬ್ಬರ ತಯಾರಿಸಿ ಕೃಷಿಗೆ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ಹೈನುಗಾರಿಕೆಯಲ್ಲಿಯೂ ನಿರತರಾಗಿದ್ದಾರೆ.
ದೂರದರ್ಶನದೊಂದಿಗೆ ರೈತ ಯೋಗೇಶ್, ತಾಯ್ನೆಲದ ಸೆಳೆತದಿಂದ ತಮ್ಮೂರಿಗೆ ಹಿಂತಿರುಗಿ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಜಮೀನಿನಲ್ಲಿ ವಿದೇಶಿ ತಳಿಯ ಹಣ್ಣುಗಳು, ಔಷಧ ಸಸ್ಯಗಳನ್ನು ಬೆಳೆಯುವ ಜೊತೆಗೆ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಲಾಗಿದೆ. ಮಾರುಕಟ್ಟೆಯ ಮೌಲ್ಯವರ್ಧನೆ ಅರಿತು ವ್ಯವಸಾಯದಲ್ಲಿ ನಿರತರಾಗಿರುವುದಾಗಿ ತಿಳಿಸಿದರು.
ಇನ್ನೂ ಕೃಷಿಯಲ್ಲಿ ದುಪ್ಪಟ್ಟು ದುಪ್ಪಟ್ಟು ಅರ್ನಿಂಗ್ಸ್ನ ಮಾಡ್ಬೋದು. ಈಗ ಏನು ಬರ್ತಾಯಿದೆ ಅದನ್ನು ಡಬಲ್ ಮಾಡ್ಬೋದು. ನಾನು ನನ್ನ ವೃತ್ತಿಯಲ್ಲಿ ಎಷ್ಟು ಸಂಪಾದನೆ ಮಾಡ್ತಿದ್ದೆ ಅಷ್ಟನ್ನು ಕೂಡ ನಾನು ನಮ್ಮ ಜಮೀನಲ್ಲೇ ಸಂಪಾದನೆ ಮಾಡ್ಬೋದು. ಮುಂದೊಂದು ದಿವಸ ನನ್ನಲ್ಲಿ 60-70 ವೆರೈಟಿ ಹಣ್ಣಿನ ಗಿಡಗಳಿದೆ. ನಮ್ಮಲ್ಲಿ ಬೆಳೆದಂತಹ ಎಲ್ಲ ಪದಾರ್ಥಗಳನ್ನು ನೇರ ಮಾರುಕಟ್ಟೆ, ಅಂದರೆ ಯಾವುದೇ ಮಧ್ಯವರ್ತಿ ಇಲ್ಲದೆ ಡೈರೆಕ್ಟ್ ಕನ್ಸ್ಯೂಮರ್ಗೆ ಸಪ್ಲೈ ಮಾಡ್ತಾಯಿದ್ದೀವಿ.
ರೈತ ನಾಗಭೂಷಣ್, ಬಾಳೆ ತೋಟ ರೋಗಬಾಧೆಯಿಂದ ಬಳಲುತ್ತಿತ್ತು. ಸಾವಯವ ಕೃಷಿಕ ಯೋಗೇಶ್ ಅವರಿಂದ ಪಡೆದ ಎರೆಜಲದಿಂದ ರೋಗ ನಿವಾರಣೆಯಾಗಿ ಉತ್ತಮ ಫಸಲು ಬರುತ್ತಿದೆ ಎಂದರು.
ಈ ವರ್ಮಿ ಕಾಂಪೋಸ್ಟು ಮತ್ತು ಪಂಚಗವ್ಯ ಮತ್ತು ವರ್ಮಿ ವಾಶು ಇವನ್ನೆಲ್ಲ ತೊಗೊಂಡು ಈ ಗಿಡಗಳಿಗೆ ಹಾಕಿದಾಗ ಗಿಡ ಮೊದಲು ಚೆನ್ನಾಗಿರಲಿಲ್ಲ, ಆಗ ತೂಕನೂ ಬರ್ತಿರಲಿಲ್ಲ, ಅದು ಗೊನೆನೂ ಅಷ್ಟು ಚೆನ್ನಾಗಿರಲಿಲ್ಲ. ಈಗ ಅದು ವರ್ಮಿ ಕಾಂಪೋಸ್ಟೆಲ್ಲ ಹಾಕಿದ್ಮೇಲೆ ಈಗ ಒಂದು 6 ತಿಂಗಳಿಂದ ಭಾಳ ಚೆನ್ನಾಗಿ ಬರ್ತಾಯಿದೆ. ಗಿಡ ಮಾತ್ರ ಹಸ್ರಿಗೆ ಭಾಳ ಚೆನ್ನಾಗಿದೆ ಅದು, ಮತ್ತು ರೋಗ ಇಲ್ಲ.
ಇನ್ನೋರ್ವ ರೈತ ಗೂಳಿಪುರ ಬಿ ನಂದೀಶ್, ಎರೆಜಲ ಹಾಗೂ ಎರೆಹುಳುವಿನ ಗೊಬ್ಬರ ತಯಾರಿ, ಸುಸ್ಥಿರ ಬೇಸಾಯ ಪದ್ಧತಿ ಅಳವಡಿಕೆ ಮಾಡಿಕೊಂಡಿರುವುದರಿಂದ ಬಾಳೆ ಉತ್ತಮ ಫಸಲು ನೀಡಿದೆ ಎಂದರು.
ಯೋಗೇಶ್ ಅವರ ಜಮೀನಿನಲ್ಲಿ ಸಾವಯವ ಕೃಷಿಯಿಂದ ಎರೆಜಲವನ್ನು ಬಳಸಿ ಮತ್ತು ಗೋಕೃಪಾಮೃತವನ್ನು ಬಳಸಿ, ಪಂಚಗವ್ಯವನ್ನು ಬಳಸಿ ಏಲಕ್ಕಿ ಬಾಳೆ, ನಂಜನಗೂಡಿನ ರಸಬಾಳೆ, ಪಚ್ಚಬಾಳೆಯನ್ನು ಬೆಳೆಯುತ್ತಾರೆ. ನಾವು ಅದನ್ನು ಪ್ರತಿ ತಿಂಗಳು ನಾವು ಅವ್ರ ತೋಟದಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀವಿ. ಅವರ ತೋಟದ ಬಾಳೆಹಣ್ಣು ಬಹಳ ಸ್ವಾದಿಷ್ಟಕರವಾಗಿ ಸಿಹಿಯಾಗಿರುತ್ತೆ, ಬಹಳ ಆರೋಗ್ಯಕ್ಕೆ ಉತ್ತಮವಾದಂತ ತಿಳಿದು ನಾವು ಪ್ರತಿ ತಿಂಗಳು ಅವರಲ್ಲೇ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ.
ಕೃಷಿ ವಿಜ್ಞಾನ ಕೇಂದ್ರದ ವಿದ್ಯಾರ್ಥಿ ಡಿಜೆ ರಕ್ಷಿತಾ, ಯೋಗೇಶ್ ಅವರ ತೋಟದಲ್ಲಿ ಸುಸ್ಥಿರ ಬೇಸಾಯ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಜೊತೆಗೆ ಭೂಮಿಯ ಫಲವತ್ತತೆ ಕಾಪಾಡಲು ಹಲವು ಕ್ರಮಗಳನ್ನು ಅನುಸರಿಸಿದ್ದಾರೆ ಎಂದು ಹೇಳಿದರು.
ನಾವು ಇವ್ರ ಫಾರ್ಮ್ನ ವಿಸಿಟ್ ಮಾಡಿದಾಗ ನಮ್ಗೆ ಅನ್ಸಿದ್ದೇನೆಂದರೆ ಅಲ್ಲಿನ ಸಾಯಿಲ್ ಕ್ವಾಲಿಟಿ. ಮೊದಲು ಇವ್ರು ಬಂದಾಗ ಅಲ್ಲಿದ್ದ ಸಾಯಿಲ್ ಕ್ವಾಲಿಟಿ ತುಂಬ ಕಡಿಮೆ ಇತ್ತು. ಆದರೆ ಇವರು ನ್ಯಾಚುರಲ್ ಫಾರ್ಮಿಂಗ್ನ ಅಡಾಪ್ಟ್ ಮಾಡ್ಕೊಂಡಿದ್ರಿಂದ ಅದು ಸಾಯಿಲ್ ಕ್ವಾಲಿಟಿ ಹೇಗೆ ವರ್ಷ ವರ್ಷದಿಂದ ಇನ್ಕ್ರೀಸ್ ಆಗ್ತಿದೆ ಅಂತ ನಾವು ನೋಡ್ಬೋದು. ನ್ಯಾಚುರಲ್ ಫಾರ್ಮಿಂಗಿಂದ ನೆಕ್ಸ್ಟ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಕೂಡ ಶಿಫ್ಟ್ ಆದರೆ ಅವ್ರು ಹೇಗೆ ಪ್ರೊಡಕ್ಟಿವಿಟಿನೂ ಇನ್ಕ್ರೀಸ್ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ಸಾಯಿಲ್ ಕ್ವಾಲಿಟಿ ಏನಾಗಿದೆ ಅದು ಕೂಡ ಇಯರ್ಸ್ ಇಯರ್ಸ್ ಆದಮೇಲೆ ಇನ್ಕ್ರೀಸ್ ಆಗ್ತಿದೆ.
ವಿದ್ಯಾರ್ಥಿ ಅಂಕಿತ್, ರೈತ ಯೋಗೇಶ್ ಅವರ ಸಾವಯವ ಕೃಷಿಯಲ್ಲಿನ ಸಾಧನೆ ರೈತ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ ಎಂದು ತಿಳಿಸಿದರು.
ನಾವು ಅವ್ರಿಗೆ ನೋಡಿ ಕಲ್ತಿದ್ದೇನೆಂದರೆ, ನಾವು ಒಂದು ಸಲ ಕೃಷಿಯನ್ನು ಕಲ್ತಿದ ಮೇಲೆ ನಾವು ಬೇರೆ ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ನಮ್ಮ ಹೊಲದಲ್ಲೇ ನಾವೇ ಬೇಕಾದಷ್ಟು ಲಾಭ ಮಾಡ್ಬೋದು. ಹಂಗೆ ನಮ್ಗೆ ಏನು ದಿನನಿತ್ಯ ಏನು ಬೇಕಾಗುತ್ತೆ ಆಹಾರ ಆಗಲಿ ಎಲ್ಲ ನಮ್ಮ ತೋಟದಲ್ಲೇ ತಯಾರಿಕೆ ಮಾಡಿಕೊಳ್ಳಬಹುದು, ಆರಾಮಾಗಿ ಜೀವನ ಸಾಗಿಸ್ಬೋದು.
ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾ ಯೋಗೇಶ್, ರೈತ ಯೋಗೇಶ್ ವಿಜ್ಞಾನಿಗಳ ಸಲಹೆ ಪಡೆದು ಸಾಂಪ್ರದಾಯಿಕ ಸುಸ್ಥಿರ ಸಮಗ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಯೋಗೇಶ್ ಅವರಿಂದ ಎರೆಜಲ ಪಂಚಗವ್ಯವನ್ನು ವಿಶ್ವವಿದ್ಯಾಲಯವು ಖರೀದಿಸಿ ಇತರೆ ರೈತರಿಗೆ ಪೂರೈಕೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಫ್ರೂಟ್ ಹಾಕಿದ್ದಾರೆ. ಇವೆಲ್ಲ ವಿಶೇಷವಾದ ಹಣ್ಣುಗಳು. ಇವೆಲ್ಲ ಸಾವಯವಕ್ಕೆ ಬಹುವಾರ್ಷಿಕ ಆಗಿರೋದ್ರಿಂದ ಸಾವಯವ ಪರಿಕರಗಳಿಗೆ ಇವರು ಮಾಡ್ತಾ ಇರ್ತಕ್ಕಂಥ ಎರೆಜಲ ಮತ್ತು ಪಂಚಗವ್ಯ ಮತ್ತು ಎರೆಗೊಬ್ಬರ ಇದೇನು ಉಪಯೋಗಿಸ್ತಾ ಇದ್ದಾರೆ, ಇದಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆ ನೀಡಿ ಗುಣಮಟ್ಟದ ಉತ್ಪನ್ನಗಳನ್ನು ಕೊಡ್ತಾ ಇದೆ. ಅದಕ್ಕೆ ನಿದರ್ಶನ ಅಂತಂದರೆ ಇವ್ರಿಗೆ ಮಾರುಕಟ್ಟೆ. ಈಗಾಗಲೇ ಇವರು ಸಾವಯವ ಮಾರುಕಟ್ಟೆನ ಸ್ಥಾಪನೆ ಮಾಡಿ ಸಂಜೀವಿನಿ ಅನ್ನೋ ಒಂದು ಲೇಬಲ್ನಲ್ಲಿ ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಡಿಮ್ಯಾಂಡ್ ಬೇಸಿಸಲ್ಲಿ ಆರ್ಡ್ರ್ ಮೇಲ್ಗಡೆ ಗುಂಪುಗಳನ್ನು ಸ್ಥಾಪಿಸಿದ್ದಾರೆ. ಮತ್ತು ನಮ್ಮಿಂದನೂ ಕೂಡ ಇವ್ರಿಗೆ ಸಹಕಾರ ಇದೆ.
ಕೃಷಿಯನ್ನು ನಂಬಿ ಕೆಲಸ ಮಾಡಿದರೆ ಯಶಸ್ಸು ಕಾಣಬಹುದು ಎಂಬುದನ್ನು ರೈತ ಯೋಗೇಶ್ ತೋರಿಸಿಕೊಟ್ಟಿದ್ದಾರೆ. ಈ ಮೂಲಕ ಯುವ ಸಮುದಾಯಕ್ಕೂ ಮಾದರಿಯಾಗಿದ್ದಾರೆ.